ಗಿಜಿ ಬಿಜಿ ಗಿಜಿ ಆ ಆ ಆ. ಲೈಫ್ ಇಷ್ಟೇನೆ. ಗಿರಿ ಗಿರಿ ಕಯ ಕಯ ಕಾ ಕಾ ಕಾ.
ನಮಸ್ಕಾರ ಸ್ನೇಹಿತರೆ, Rekha Prapancha ಕ್ಕೆ ಸ್ವಾಗತ. ನಾನು ಕಳೆದ ವ್ಲಾಗಲ್ಲಿ ಹೇಳಿದ ಹಾಗೆ ಕುರ್ತಿ ಹಾಲನ್ನು Meesho ದಿಂದ ತರಿಸಿರೋ ಕುರ್ತಿಗಳ ಬಗ್ಗೆ ಇವತ್ತು ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾ ಇದ್ದೀನಿ. ಅದರ ಜೊತೆ ನಾನು ಹಾಕಿದ ಟೈಟಲ್ ಬಗ್ಗೆ ಕೂಡ ಮಾತಾಡೋಣ. ಯಾಕೆ 2-3 ದಿನದಿಂದ ಮನಸ್ಸು ಸರಿ ಇಲ್ಲ, ತುಂಬ ಬೇಜಾರಾಗ್ತಿದೆ ಅನ್ನೋದ್ರ ಬಗ್ಗೆ ಕೂಡ ಮಾತಾಡ್ತೀನಿ. ಅಲ್ಲದೇ ಅಮೆಝಾನಿಂದ 2 ಐಟಮ್ ಬಂದಿದೆ, 7-8 ಐಟಮ್ ಆರ್ಡರ್ ಮಾಡಿದ್ದೆ, 2 ಬಂದಿದೆ, ಅವುಗಳನ್ನು ಕೂಡ ಅನ್ಬಾಕ್ಸ್ ಮಾಡೋಣ. ಸೊ ಈಗ ಮೊದಲನೇದಾಗಿ Meesho ದಿಂದ ತರಿಸಿರುವಂಥ 4 ಕುರ್ತಿಗಳ ಬಗ್ಗೆ ಮಾತಾಡ್ತೀನಿ. ಇವು 4 ಕೂಡ 42 ಸೈಜು ಅನಾರ್ಕಲಿ ಟೈಪ್. ಓಕೆ, ಈಗ ಮೊದಲನೇದಾಗಿ ನೀವು ರೆಡ್ ಕುರ್ತಿಯನ್ನು ನೋಡ್ತಾ ಇದ್ದೀರಾ. ಈ ರೆಡ್ ಕುರ್ತಿ ಇದೆಲ್ಲ, ರೆಡ್ ಮೇಲೆ ವೈಟ್ ಮತ್ತು ಬ್ಲ್ಯಾಕ್ ಕಲರ್ದು ಡಿಸೈನ್ ಇದೆ. ಚಿಕ್ಕ ಚಿಕ್ಕ ನಕ್ಷತ್ರಗಳ ಟೈಪು ಡಿಸೈನ್ ಇದೆ, ಆಯಿತಾ. ಆಮೇಲೆ ಇದಕ್ಕೆ ಸೈಡ್ಗೆ ಡೋರಿ ಇದೆ, ಅಂದರೆ ಏನು ಹಿಂದ್ಗಡೆ ಕಟ್ಕೋಬೋದು. ಇದೊಂದು ಒಳ್ಳೆಯದು, ಯಾಕಂದರೆ ಸ್ವಲ್ಪ ಲೂಸ್ ಇರುತ್ತಲ್ವ ಅನಾರ್ಕಲಿ, ಯಾವಾಗಲೂ ಸ್ವಲ್ಪ ಲೂಸ್ ಇರುತ್ತೆ. ಕರೆಕ್ಟ್ ಫಿಟ್ಟಿಂಗ್ ಬಂದರೆ ನಾರ್ಮಲಿ ಬರಲ್ಲ, ಸ್ವಲ್ಪ ಲೂಸ್ ಇರುತ್ತೆ. ಸೊ ನಮಗೆ ಬೇಕಾದ ಸೈಜ್ಗೆ ಇದನ್ನು ಕಟ್ಕೋಬೋದು, ಕರೆಕ್ಟ್ ಫಿಟ್ಟಿಂಗ್ ನಮಗೆ ಹೇಗೆ ಬೇಕೋ ಹಾಗೆ. ಆಮೇಲೆ ಈ <laughs> ಡೋರಿ ನೋಡಿ ಯಾವ ಥರ ಇದೆ ಅಂತ. ಸೊ ಅದರ ಜೊತೆಗೆ ಇದರ ನೆಕ್ಕನ್ನು ನೋಡಿ ಎಷ್ಟು ಸುಂದರವಾದ ಡಿಸೈನ್ ಇದೆ. ಅದ್ರ ನಂತರ ಫ್ರಂಟ್ ಸೈಡು ಮಷಿನ್ನಿಂದ ಎಂಬ್ರಾಯ್ಡ್ರಿ ಮಾಡಿದ್ದಾರೆ. ಅಂದರೆ ಒಂದು ಬ್ರ್ಯಾಂಡೆಡ್ ಕುರ್ತಿಯಲ್ಲಿ ಏನೇನು ಇರಬೇಕೋ ಅದೆಲ್ಲ ಕೂಡ ಈ ಕುರ್ತಿಯಲ್ಲಿ ಇದೆ. ಸೊ ಇದು ತುಂಬಾ ಚೆನ್ನಾಗಿದೆ, ಮಟೀರಿಯಲ್ ಅಂತೂ ತುಂಬ ಸಾಫ್ಟ್ ಇದೆ. ರಯಾನ್ ಅಂತ ತೋರಿಸ್ತಾ ಇತ್ತು ಅಲ್ಲಿ, ಬಟ್ ಇದು ರಯಾನ್ ಅಲ್ಲ, ಕಾಟನ್ ಇದೆ. ಓಕೆ, ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಈ ಕುರ್ತಿಗೆ ನಾನು 334 ರುಪೀಸ್ ಕೊಟ್ಟಿದ್ದೆ. ಈಗಂತೂ ಆಫರ್ ನಡೀತಾ ಇದೆ ಅಲ್ವಾ, ಸೊ ಮತ್ತು ಕಡಿಮೆಯಲ್ಲಿ ಸಿಗ್ಬೋದು. ಈ ಸರಿ ತರಿಸಿರೋ ಎಲ್ಲ 4 ಕುರ್ತಿಗಳನ್ನು ತುಂಬ ಚೆನ್ನಾಗಿದೆ. So I am enjoying it. ನಂತರ ಸೆಕೆಂಡ್ ಕುರ್ತಿ ಬ್ರೌನ್. ಇದು ಸೈಜಲ್ಲಿ ಸ್ವಲ್ಪ ಚಿಕ್ಕದು ಆ ಕೆಂಪು ಕುರ್ತಿಗೆ ಅಥವಾ ಬೇರೆ ಉಳಿದ 3 ಕುರ್ತಿಗೆ ಹೋಲಿಸಿದ್ರೆ. ಬಟ್ ಈಗ ನನಗೆ ಇದು ಕರೆಕ್ಟ್ ಅಂದರೆ ಕರೆಕ್ಟ್ ಫಿಟ್ಟಿಂಗ್ ಇದೆ. ವಾಶ್ ಮಾಡಿದ ಮೇಲೆ ಸ್ವಲ್ಪ ಶ್ರಿಂಕ್ ಆದರೆ ಮಾತ್ರ ಸ್ವಲ್ಪ ಸಣ್ಣ ಆಗ್ಬೋದು, ಟೈಟ್ ಆಗ್ಬೋದು. ಇದರ ಮೇಲೆ ಪ್ರಿಂಟ್ಸ್ ಇದ್ದಾವೆ, ಎಂಬ್ರಾಯ್ಡ್ರಿ ಅಲ್ಲ, ಪ್ರಿಂಟ್. ಇದು ವಾಶ್ ಆದಮೇಲೆ ಹೊರಟೋಗುತ್ತೇನೋ ಅನ್ನೋ ಒಂದು ಡೌಟ್ ಇದೆ ನನಗೆ. ಯಾವುದಕ್ಕೂ ನಾನು ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ತೋರಿಸ್ತೀನಿ, ಇನ್ಫಾರ್ಮ್ ಮಾಡ್ತೀನಿ. ಸ್ವಲ್ಪ ವಿಡ್ತ್ ಕಡಿಮೆ ಇದೆ, ಅದರ್ವೈಸ್ ಈಗ ಇದು ತುಂಬಾ ಅಂದರೆ ಫಿಟ್ಟಿಂಗು ತುಂಬ ಕರೆಕ್ಟ್ ಇದೆ ನನಗೆ. ಈ ಕುರ್ತಿಗೆ ನಾನು ಕೇವಲ 297 ರೂಪಾಯಿ ಕೊಟ್ಟಿದ್ದೆ. ಸೊ ಅಗೇನ್ ಈಗ ಆಫರಲ್ಲಿ ಮತ್ತೂ ಕಡಿಮೆಗೆ ನಿಮಗೆ ಸಿಗ್ಬೋದು.
ಮಟೀರಿಯಲ್ ವೈಸು ತುಂಬಾ ಸಾಫ್ಟ್ ಇದೆ, ಹಾರ್ಡ್ ಇಲ್ಲ, ಹೆವಿ ಇಲ್ಲ, ಮೈಗಂಟು ಥರದ್ದು ಬಟ್ಟೆ ಕೂಡ ಅಲ್ಲ ಇದು. ಕಾಟನ್ನೇನೆ, ಸ್ಟಿಚಿಂಗ್ ಎಲ್ಲ ಚೆನ್ನಾಗಿದೆ, ಪರ್ಫೆಕ್ಟ್ ಇದೆ. ಇನ್ನು ಮೂರನೇ ಕುರ್ತಿ ಇದು, ಏನು ಲ್ಯಾವೆಂಡರ್ ಕಲರು, ಪರ್ಪಲ್ಲು, ಅದು ಅದರ ಮೇಲೆ ವೈಟ್ ಫ್ಲವರ್ಸು ಮತ್ತು ರೆಡ್ ಮತ್ತು ಪಿಂಕ್ ಮಿಕ್ಸು, ಏನು ಫ್ಲವರ್ ಮೇಲೆ ಕಲರ್ಸ್ ಇದ್ದಾವೆ ವೈಟ್ ಜೊತೆಗೆ ಒಂದು ಪಾಕೆಟ್ ಕೂಡ ಇದೆ. ಇದರ ಏನು ಫ್ರಂಟ್ ಸೈಡ್ ಇದೆ ಅಲ್ವಾ, ಬಟನ್ಸ್ ಇದೆ. ಆಮೇಲೆ 3/4 ಸ್ಲೀವ್ಸು, ಸ್ಲೀವ್ಸಿನ ತುದಿಗೆ ದಪ್ಪ ಬೆಲ್ಟ್ ಥರ ಇದೆ. ಬೆಲ್ಟ್ ಅಲ್ಲ, ಏನು ಹೇಳ್ತಾರೋ ಗೊತ್ತಿಲ್ಲ ನನಗೆ, ಅದಕ್ಕೆ ತೋರಿಸ್ತೀನಿ ನೋಡಿ. ಆಮೇಲೆ ಈ ನಾನು ಹೇಳೋ ಒಂದು ಫೋಲ್ಡ್ ಮಾಡಿಬಿಟ್ಟು ಅದಕ್ಕೆ ಬಟನ್ನು ಆ ಥರ ಇದೆ ನೋಡಿ. ಉತ್ಸಾಹದ ಕುರ್ತಿಗಳಿಗೆಲ್ಲ ಬರುತ್ತಲ್ಲ ಆ ಥರ ಇದೆ. ಇದು ಕೂಡ ಕ್ಲಾತ್ ತುಂಬಾ ಚೆನ್ನಾಗಿದೆ. ಸ್ವಲ್ಪ ಸೈಜಲ್ಲಿ ಸ್ವಲ್ಪ ದೊಡ್ಡದಿದೆ ಆಯಿತಾ, ಲೂಸ್ ಇದೆ ಸ್ವಲ್ಪ ನನಗೆ. ಆದರೆ ಒಂದು ವಾಶ್ ಆದಮೇಲೆ ನೋಡಬೇಕು, ಬೇಕಾದರೆ ಒಂದು ಸ್ಟಿಚ್ ಹಾಕ್ಕೋಬೋದು. ಲೆಂತ್ ಕೂಡ ಅಂದರೆ ಸುಮಾರು ಲೆಂತಿ ಕೂಡ ಇದೆ, ಇದು ಚೆನ್ನಾಗಿದೆ. ಸೊ ಲ್ಯಾವೆಂಡರ್ ಕಲರ್ನ ಈ ಡ್ರೆಸ್ಗೆ ನಾನು ಎಷ್ಟು ಕೊಟ್ಟಿದ್ದೆ ಅಂದರೆ 390 ರುಪೀಸ್ ಕೊಟ್ಟಿದ್ದೆ. ಇನ್ನು ವೈನ್ ಕಲರ್ ಮೇಲೆ ವೈಟ್ ಡಿಸೈನು, ಏನಂತೀರ, ಕೈ ಗಂಟಿಗಿಂತ ಸ್ವಲ್ಪ ಚಿಕ್ಕದಾಗಿರೋ ಸ್ಲೀವ್ಸು, ಏನು ವೈಟ್ ವೈಟ್ ಏನು ಅದು ಬಟನ್ ಅಲ್ಲ ಆ್ಯಕ್ಚುಲಿ, ಸಾಫ್ಟ್ ಬರುತ್ತಲ್ಲ ಕ್ಲಾತ್ದೇನೆ ಆ ಥರದ್ದು ಗಂಟು ಮಾಡಿ ಹಾಕ್ತಾರಲ್ವ ಅದು. ಆ ಹೈ ನೆಕ್ಕು ಇಂಪಾರ್ಟೆಂಟಾಗಿ ನೋಡಿ. ತರಿಸಿರೋ 4 ಕುರ್ತಿಗಳಲ್ಲಿ ಇದು ತುಂಬಾ ಕಂಫರ್ಟೇಬಲ್ ಆಗಿದೆ. ಇದಕ್ಕೆ ನಾನು 312 ರುಪೀಸ್ ಕೊಟ್ಟಿದ್ದೆ. ಸೊ ಒಟ್ಟು 4 ಕುರ್ತಿಯನ್ನು 1300 ಒಳಗಡೆ ತರಿಸಿದ್ದೀನಿ. 4 ಕೂಡ ತುಂಬ ಚೆನ್ನಾಗಿದೆ. ವಾಶ್ ಮಾಡಿದ ಮೇಲೆ ಏನಾಯಿತು ಅನ್ನೋದನ್ನು ನಾನು ಮತ್ತೆ ಮುಂದೆ ತಿಳಿಸ್ತೀನಿ. ಸೊ ನಿಮಗೆ ಹೇಗೆ ಅನ್ನಿಸ್ತು ಕುರ್ತಿಗಳು ಅನ್ನೋದನ್ನು ತಿಳಿಸಿ. ಇನ್ನು ನಾನು ಕೆಲವು ಶಾರ್ಟ್ಸ್ ಹಾಕಿದ್ದೀನಿ, ಕೆಲವು ಶೆಡ್ಯೂಲ್ ಆಗಿದೆ, ಅವುಗಳ ಕ್ಲಿಪ್ಪನ್ನೇ ಇಲ್ಲಿ ಹಾಕಿರ್ತೀನಿ. ದಯವಿಟ್ಟು ಚಾನಲಲ್ಲಿ ಶಾರ್ಟ್ಸ್ ಅಪ್ಲೋಡ್ ಆದಾಗ ನೋಡಿ ಆಯಿತಾ. ಪ್ರತಿದಿನ ಐದರ್ ಒಂದು ಲಾಂಗ್ ವಿಡಿಯೋ ಅಥವಾ ಒಂದು ಶಾರ್ಟ್ಸ್ ಅಪ್ಲೋಡ್ ಆಗುತ್ತೆ. ಸೊ ಈಗ ಈ ಕ್ಲಿಪ್ಗಳನ್ನು ಯಾಕೆ ಹಾಕಿದ್ದೀನಿ ಅಂದರೆ, ನನಗೆ ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು. ನಾನು ಬೇರೆ ಏನೂ ರೆಕಾರ್ಡಿಂಗ್ ಮಾಡಿರಲಿಲ್ಲ, ಯಾಕೆಂದರೆ 2-3 ದಿನದಿಂದ ನನ್ನ ಮನಸ್ಸೇ ಸರಿ ಇಲ್ಲ, ಒಂಥರ ಬೇಜಾರು ಅನ್ನಿಸ್ತಾ ಇದೆ. ಇದಕ್ಕೆ ರೀಸನ್ ಏನು ಗೊತ್ತಾ? ಸೋಷಿಯಲ್ ಮೀಡಿಯಾದಲ್ಲಿ ನೀವು ನೋಡಿರ್ಬೋದು, ಯೂಟ್ಯೂಬಲ್ಲಿ ಫ್ಲೈಯಿಂಗ್ ಬೀಸ್ಟ್ ಅಂತ ಒಂದು ಫೇಮಸ್ ಚಾನಲ್ ಇದೆ. ಅವರ ಫ್ಯಾಮಿಲಿಯನ್ನು ತುಂಬ ತುಂಬ ಜನ, ಅಂದರೆ ಸ್ಪೆಷಲಿ ಒಂದು ಮೆಚುರಿಟಿ ಇರುವಂತಹ ಜನರು ತುಂಬ ಪ್ರೀತಿಸ್ತಿದ್ರು, ತುಂಬ ಅವರಿಗೆ ರೆಸ್ಪೆಕ್ಟ್ ಇದೆ, ಎಲ್ಲನೂ ಚೆನ್ನಾಗಿತ್ತು. ಬಟ್ ಈಗ 2 ದಿನದಿಂದ ಆ ಫ್ಯಾಮಿಲಿಯಲ್ಲೆಲ್ಲ ಸರಿ ಇಲ್ಲ, ಗಂಡ ಹೆಂಡತಿ ಮಧ್ಯೆ ಏನೋ ವೈಮನಸ್ಸು ಬಂದಿದೆ, ಹೆಂಡತಿ ಸಪ್ರೇಟಾಗಿ ಇರ್ತಾ ಇದ್ದಾರೆ ಅನ್ನೋದು ತುಂಬ ಆ ರೀತಿಯಾದ ನ್ಯೂಸ್ ಹರಡ್ತಾ ಇದೆ. ಅಂದರೆ ಅವರು ಹೆಂಡತಿ ರಿತು ರಾಠಿ ಇದ್ದಾರಲ್ವ, she is a pilot. ಅವರು ಒಬ್ಬ ಸ್ವಾಮೀಜಿ ಆಶ್ರಮದಲ್ಲಿ ಅಲ್ಲಿ ಪರ್ಸ್ನಲ್ ಕ್ವಶನ್ಗಳನ್ನು ಕೇಳೋದಕ್ಕೆ ಅಂತ ಇರುವಂಥ ಒಂದು 15-20 ಜನರ ಗುಂಪಿನಲ್ಲಿ ಅವರು ಕೂಡ ಇದ್ದರು. ಅವರು ಒಂದು ಕ್ವಶನ್ ಕೇಳಿದ್ರು. ಅದರ ಪ್ರಕಾರ ನಾನು ಗಂಡನಿಂದ ದೂರ ಇದ್ದೀನಿ, ಸಪ್ರೇಟ್ ಆಗಿದ್ದೀನಿ ಈಗ. ನಾನು ತುಂಬ ಪ್ರೀತಿ ಮಾಡ್ತಾ ಇದ್ದೆ ನನ್ನ ಗಂಡನಿಗೆ, ತುಂಬ ಸಪೋರ್ಟ್ ಮಾಡ್ತಾ ಇದ್ದೆ. ಆದರೆ ನನಗೆ ಮೋಸ, ಕಪಟ, ವಂಚನೆ, ಜೊತೆಗೆ ಏನು ಇನ್ಸಲ್ಟ್ ಅವೆಲ್ಲ ಸಿಕ್ತು. ಅದರಿಂದ ನಾನು ತುಂಬ ದುಃಖಿಯಾಗಿದ್ದೀನಿ. ಹಾಗೆ ನಾನು ನನ್ನ ಮಕ್ಕಳ ಸಲುವಾಗಿ ನಾನು ಕಾನೂನಿನ ಹೋರಾಟ ಮಾಡಬೇಕಾ ಅಂತ ಅವರು ಸ್ವಾಮಿಗಳ ಹತ್ರ ಕ್ವಶನ್ ಕೇಳಿದರು. ಸೊ ಇದು ರಿತುರಾಟಿ. ಅಲ್ಲಿ ಕೆಲವೊಂದು ಕಡೆ ಮಾಸ್ಕ್ ಹಾಕ್ಕೊಂಡಿದ್ದಿತ್ತು, ಕೆಲವೊಂದು ಕಡೆ ಇರಲಿಲ್ಲ. ಯಾರು ಆ ಚಾನಲನ್ನು ಫಾಲೋ ಮಾಡ್ತಾರೋ ಅವ್ರಿಗೆ ಕ್ಲಿಯರಾಗಿ ಗೊತ್ತಾಗ್ತಾ ಇತ್ತು ಇದು ಅವರೇನೆ ಅಂತ. ಇಷ್ಟು ಬೇರೆ ಚಾನಲ್ಗಳಿಗೆ ಸಿಕ್ಕಿದ್ರೆ ಕೇಳಬೇಕಾ? ಆ ರೆಕ್ಕೆ ಪುಕ್ಕ ಬಾಲ ಎಲ್ಲ ಹಾಕ್ಬಿಟ್ಟು ಒಂದಾದ ಮೇಲೆ ಒಂದು ವಿಡಿಯೋ ಬರ್ತಾನೆ ಇದೆ ಯೂಟ್ಯೂಬಲ್ಲಿ ಅವ್ರುಗಳ ಬಗ್ಗೆ. ಅಲ್ಲದೆ ಜನರು ಕೂಡ ಎಷ್ಟೊಂದು ನಂಬಿಕೆ ಇಟ್ಟಿದ್ರಲ್ವ, ತುಂಬ ಜನ ಹೋಗ್ಬಿಟ್ಟು ಗಂಡನಿಗೆ ಸಿಕ್ಕಾಪಟ್ಟೆ ಬೈತಾ ಇದ್ದಾರೆ ಕಾಮೆಂಟ್ ಬಾಕ್ಸಲ್ಲಿ, ತುಂಬ ಇನ್ಸಲ್ಟ್ ಮಾಡ್ತಿದ್ದಾರೆ. ರಿತುನ ಅತ್ತೆ ಮಾವ ಅಂದರೆ ಗಂಡನ ಅಪ್ಪ ಅಮ್ಮನಿಗೂ ಕೂಡ ತುಂಬ ಬೈತಾ ಇದ್ದಾರೆ. ನಾನು ಅವರುಗಳನ್ನೆಲ್ಲ ನೋಡ್ತಾ ಇದ್ದು ಸುಮಾರು ಟೈಮ್ ಆಯ್ತಲ್ವಾ, ನನಗೆ ಗೊತ್ತು ಅವ್ರ ಅಪ್ಪ ಅಮ್ಮ ತುಂಬ ಒಳ್ಳೆಯವರು. ನಾವು ನೋಡಿದ ಮಟ್ಟಿಗೆ ಓಕೆ, ಕ್ಯಾಮ್ರಾದಲ್ಲಿ ಏನು ತೋರಿಸ್ತಾರೋ ಅಷ್ಟನ್ನೇ ನಾವು ನೋಡೋದು. ಅವ್ರನ್ನ ನೋಡಿದ್ರೆ ಆ ಥರ ಅನಿಸಲ್ಲ. ತುಂಬ ಎಜುಕೇಟೆಡ್ ಫ್ಯಾಮಿಲಿ, ಒಳ್ಳೆ ಫ್ಯಾಮಿಲಿ, ಸ್ಪಿರಿಚುವಾಲಿಟಿ ಫಾಲೋ ಮಾಡೋ ಫ್ಯಾಮಿಲಿ, ಹಬ್ಬ ಹರಿದಿನಗಳಲ್ಲಿ ಪೂಜೆ ಪುನಸ್ಕಾರವನ್ನು ಮಾಡುವಂಥ ಫ್ಯಾಮಿಲಿ. ಈ ಫ್ಯಾಮಿಲಿಗೆ ಈ ರೀತಿ ಪ್ರಾಬ್ಲಮ್ ಬಂದಿದೆ. ಅದ್ರ ಜೊತೆ ಸೋಷಿಯಲ್ ಮೀಡಿಯಾದಲ್ಲಿ ಅವರಿಬ್ಬರು ಫೇಮಸ್ ಅಲ್ವಾ, ಅವರನ್ನಂತೂ ಬಿಡೋದೇ ಇಲ್ಲ ಬಿಡಿ ಚಾನಲ್ಗಳವರು. ಸೊ ಇವೆಲ್ಲ ಒಂಥರ ತಲೆ ಒಳಗೆ ಗೊಂದಲ ಉಂಟಾಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಇರೋದು ಎಷ್ಟು ಸರಿ ಎಷ್ಟು ತಪ್ಪು. ಆಮೇಲೆ ವಿಡಿಯೋಗಳನ್ನು ನಾವು ಹಾಕ್ತೀವಲ್ವ, ಸ್ಪೆಷಲಿ ವ್ಲಾಗ್ಸು, ನಮ್ಮ ಪರ್ಸ್ನಲ್ ಲೈಫನ್ನು ಎಷ್ಟು ತೋರಿಸ್ಕೋಬೇಕು ಎಷ್ಟು ತೋರಿಸ್ಕೋಬಾರ್ದು, ಇವುಗಳ ಬಗ್ಗೆ ಒಂದು ರೀತಿ ಜಿಜ್ಞಾಸೆ ಉಂಟಾಗ್ತಾ ಇದೆ. ಯಾಕೆಂದರೆ ನಾವು ಎಲ್ಲವನ್ನು ತೋರಿಸ್ತೀವಿ. ಬೆಳಿಗ್ಗೆಯಿಂದ ಸಂಜೆವರೆಗೆ ನಮ್ಮ ಮನೆಯಲ್ಲಿ ಏನಾಗತ್ತೆ, ಏನಾದರೂ ಒಕೇಶನ್ಸ್ ಇದ್ದರೆ, ಸೆಲೆಬ್ರೇಷನ್ ಇದ್ದರೆ ಹೇಗಾಗತ್ತೆ, ಕೆಲವೊಮ್ಮೆ ಜಗಳ ಅವು ಇವು ಮುನಿಸು ಅವುಗಳನ್ನು ಕೂಡ ತೋರಿಸಿರ್ತೀವಿ. ಆದರೆ ನಿಜವಾಗಿಯೂ ದೊಡ್ಡ ಸಮಸ್ಯೆಗಳು ಬಂದಾಗ ಇಲ್ಲ ಇದು ನಮ್ಮ ಪರ್ಸ್ನಲ್ ವಿಷಯ, ನೀವುಗಳು ಬರಬೇಡಿ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ವೀಕ್ಷಕರು ಕೂಡ ನಮ್ಮ ಮೇಲೆ ಸಾಕಷ್ಟು ಟೈಮನ್ನು ಇನ್ವೆಸ್ಟ್ ಮಾಡಿರ್ತಾರೆ, ಅವರು ನಮ್ಮ ಬಗ್ಗೆ ತಿಳ್ಕೊತಾರೆ, ನಮ್ಮ ಜೊತೆ ಕನೆಕ್ಟ್ ಆಗ್ತಾರೆ. ಒಂದು ರೀತಿ ನಾವು ಬದುಕೋ ಲೈಫನ್ನು ವೀಕ್ಷಕರು ಕೂಡ ಬದುಕ್ತಾ ಇರ್ತಾರೆ. ಆಮೇಲೆ ಯಾವುದೋ ಒಂದು ಪಾಯಿಂಟಲ್ಲಿ ಇದು ನನ್ನ ಪರ್ಸ್ನಲ್ ವಿಷಯ, ಕೇಳೋದಕ್ಕೆ ನೀವು ಯಾರು ಅಂತ ವೀಕ್ಷಕರಿಗೆ ಹೇಳೋದಕ್ಕೆ ಆಗಲ್ಲ. ಅವರುಗಳು ಕೂಡ, ವೀಕ್ಷಕರು ಕೂಡ ಅವರ ಮಟ್ಟಿಗೆ ಸರಿಯೇ. ಆದರೆ ಸ್ವಲ್ಪ ತಾಳ್ಮೆ ವಹಿಸಬೇಕು. ಹೋಗಿ ಕಮೆಂಟ್ ಮಾಡಿ ಅವರುಗಳ ಮಧ್ಯೆ ಏನೋ ಒಂದು ಭಿನ್ನಾಭಿಪ್ರಾಯ ತೊಂದರೆ ಇದ್ದರೂ ಕೂಡ ಅದು ಜಾಸ್ತಿ ಆಗೋ ಥರ ಮಾಡಬಾರ್ದು. ತುಂಬ ಹರಿಬರಿಯಲ್ಲಿ ಸೈಡ್ಸ್ ತಗೋಬಾರ್ದು. ಅವರ ಲೈಫ್ ಸರಿಯಾಗೋದಕ್ಕೆ ಸ್ವಲ್ಪ ಟೈಮ್ ಕೊಡಬೇಕು ವೀಕ್ಷಕರು ಅನ್ನೋದು ಕೂಡ ನನ್ನ ಭಾವನೆ. ಅದರಿಂದ ನಾನು ಯಾವುದೇ ಕಮೆಂಟ್ ಮಾಡಲಿಲ್ಲ. ಏನೇನು ಇನ್ಫಾರ್ಮೇಷನ್ ಇದೆಯೋ ನೋಡಿಬಿಟ್ಟು ನನಗಿನ್ನೂ ಗೊಂದಲ ಇದೆ, ನಾನೇನು ಜಡ್ಜ್ ಮಾಡಿಲ್ಲ. ಯಾಕೆಂದರೆ ಅವರಿಬ್ಬರೂ ಒಳ್ಳೆಯವರು, ತಂದೆ ತಾಯಿ ಕೂಡ ಒಳ್ಳೆಯವರು, ಪುಟಾಣಿ ಮಕ್ಕಳು ಕೂಡ ಎಷ್ಟು ಮುದ್ದಾಗಿದ್ದಾರೆ. ಅವ್ರ ಲೈಫು ಮೊದಲಿನ ಹಾಗೆ ಆಗಲಿ ಅಥವಾ ಅದಕ್ಕಿಂತಲೂ ಬೆಟರ್ ಆಗಲಿ, ಅವರುಗಳು ಒಂದು ಹ್ಯಾಪಿ ಫ್ಯಾಮಿಲಿಯಾಗಿ ಮತ್ತೆ ನಮ್ಮ ಮುಂದೆ ಬರಲಿ ಅಂತ ನಾನು ಆಶಿಸ್ತೀನಿ. ದೇವರು ಒಳ್ಳೇದು ಮಾಡಲಿ. ಯಾಕೆಂದರೆ ಬಹಳಷ್ಟು ಜನರಿಗೆ ಈ ನಾವು ಏನು ಫಸ್ಟ್ ಆಫ್ ಆಲ್ ಸೋಷಿಯಲ್ ಮೀಡಿಯಾದಲ್ಲಿ ಬರೋ ಜೋಡಿಗಳ ಮೇಲೆ, ಆಮೇಲೆ ಒಂದು ರೀತಿ ಮದುವೆ ಬಗ್ಗೆನೇ ನಂಬಿಕೆ ಹೊರಟೋಗ್ಬೋದು ಯಂಗರ್ ಜನರೇಷನ್ಗೆ. ಯಾಕೆಂದರೆ ಅಷ್ಟು ಚೆನ್ನಾಗಿರೋ ಫ್ಯಾಮಿಲಿಯಲ್ಲಿ ಕೂಡ ಪ್ರಾಬ್ಲಮ್ ಬರುತ್ತಾ ಅನ್ನೋದು ಕೂಡ ಪ್ರಶ್ನೆ ಆಗಿಬಿಡುತ್ತೆ. ಸೊ ಸ್ವಲ್ಪ ಅದರಲ್ಲೇ ಇದ್ದೆ. ಇನ್ನೊಂದೆರಡು ದಿನದಲ್ಲಿ ನಾನು ಅದರಿಂದ ಹೊರಗೆ ಬರ್ತೀನಿ ಅಂದ್ಕೊಂಡಿದ್ದೀನಿ. ಆ ನಂತರ ನಾರ್ಮಲ್ ವೀಡಿಯೋಸ್ ಮಾಡ್ತೀನಿ. ಇವತ್ತು ಹೊಸದೇನೂ ಇರಲಿಲ್ಲ, ಆದ್ದರಿಂದ ಈ ಕ್ಲಿಪ್ಗಳನ್ನೇ ಹಾಕಿದ್ದೀನಿ. ಇನ್ನು ಅಮೆಜಾನ್ನಲ್ಲಿ ಸೇಲ್ ನಡೀತಾ ಇದೆ ಅಲ್ವಾ, ಹೇಳಿದ್ದೆ ನಿಮಗೆ ಕಾರ್ಟಲ್ಲಿ ಒಂದಿಷ್ಟು ಐಟಮ್ ಹಾಕಿದ್ದೀನಿ ಅಂತ. ಅವುಗಳನ್ನು ನಾನು ಪರ್ಚೇಸ್ ಮಾಡಿದೆ. ಮೇಜರ್ ಏನಿಲ್ಲ, ಚಿಕ್ಕ ಪುಟ್ಟ ಐಟಮ್ಗಳನ್ನೇ. ಅವುಗಳಲ್ಲಿ 2 ಐಟಮ್ ಡೆಲಿವರಿ ಆಗಿದೆ. ಅವುಗಳನ್ನು ಸ್ವಲ್ಪ ಅನ್ಬಾಕ್ಸ್ ಮಾಡೋಣ ಬನ್ನಿ. ಯಾಕೆಂದರೆ ಇವತ್ತಿನ ವಿಡಿಯೋದಲ್ಲಿ ನಾನು ಮೇಜರ್ ರೆಕಾರ್ಡಿಂಗ್ ಏನೂ ಇರಲಿಲ್ಲ, ಆದ್ದರಿಂದ ಇದು ನಿನ್ನೆ ಬಂತು. ಈಗ ವಾಯ್ಸ್ ಓವರ್ ಕೊಡೋದಕ್ಕೂ ಸ್ವಲ್ಪ ಸಮಯ ಮೊದಲು ಇವುಗಳನ್ನು ನಾನು ಅನ್ಬಾಕ್ಸ್ ಮಾಡಿದೆ. ಇವುಗಳನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಮೊದಲನೇದಾಗಿ ಇದರಲ್ಲಿ ಆ್ಯಕ್ಚುಲಿ 2 ಐಟಮ್ ಇದೆ. ಒಂದಂದರೆ ನನ್ನ ಅಡುಗೆ ಮನೆಯಲ್ಲಿ ಸ್ವಲ್ಪ ಒಂದು ವಿಂಡೋ ಇದೆ, ಅದರ ಗ್ಲಾಸ್ ಏನಿದೆ ಅಲ್ವಾ, ಆ ಗ್ಲಾಸು ಮೊದಲಿಂದನೇ ಎಷ್ಟೇ ಕ್ಲೀನ್ ಮಾಡಿದ್ರೂ ಅದು ಕ್ಲೀನ್ ಆಗಲ್ಲ. ಅದ್ರ ಮೇಲೆ ಪೇಂಟ್ ಎಲ್ಲ ಬಿದ್ದುಬಿಟ್ಟಿದೆ. ಅದು ಫುಲ್ ಟ್ರಾನ್ಸ್ಪರೆಂಟ್ ಅಲ್ಲ, ಸ್ವಲ್ಪ ಡಿಸೈನ್ ಇರೋ ಅಂತಹ ಗ್ಲಾಸು. ಏನಂದರೆ ಸ್ಲೈಡ್ ಮಾಡ್ಬೋದು, ಬೆಳಕು ಬೇಕಾದಾಗ ಸ್ಲೈಡ್ ಮಾಡ್ಬೋದು. ಆದರೆ ಅದನ್ನು ಏನು ಕ್ಲೋಸ್ ಮಾಡಿದಾಗ ವೀಡಿಯೋಗಳಲ್ಲಿ ಅದು ನೀಟಾಗಿ ಕಾಣಲ್ಲ, ಚೆನ್ನಾಗಿ ಕಾಣಲ್ಲ. ಆಮೇಲೆ ಅದರ ಮೆಶ್ ಏನಿದೆ, ಮೊಸ್ಕಿಟೋ ಮೆಶ್ ಹಾಕಿದ್ದಾರೆ, ಅದು ಕೂಡ ಹಾಳಾಗಿದೆ. ಸೊ ಅವನ್ನೆಲ್ಲ ತೆಗೆಸ್ಬೇಕಂದ್ರೆ ಅಲ್ಲಿ ಸ್ವಲ್ಪ ಕ್ಯಾಬಿನೆಟ್ ಕೂಡ ರಿಮೂವ್ ಮಾಡಬೇಕಾಗತ್ತೆ, ಸಿವಿಲ್ ವರ್ಕ್ ಇದೆ. ಸೊ ಆದ್ದರಿಂದ ಅದು ಇಮಿಡಿಯೇಟಾಗಿ ಆಗುವಂಥದ್ದಲ್ಲ. ಆದ್ದರಿಂದ ನಾನು ಅದನ್ನು ಹೈಡ್ ಮಾಡಬೇಕು ಅಂತ ಹೇಳಿಬಿಟ್ಟು ಅಲ್ಲಿ ಒಂದು ಕರ್ಟನ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ. ಕರ್ಟನ್ಗೂ ಕೂಡ ಏನು ಫಿಕ್ಸ್ ಮಾಡೋದೆಲ್ಲ ಕಷ್ಟನೇ. ಆದ್ದರಿಂದ ನಮ್ಮ ಈ ಅಡೆಸಿವ್ ಇದು ಬರುತ್ತಲ್ಲ, ಏನು ಸ್ವಲ್ಪ ನಾನು ಆ ಗ್ಲಾಸನ್ನು ರಿಮೂವ್ ಮಾಡಿಬಿಟ್ಟು ಹೊರಗಡೆಯಿಂದ ಏನಂತೀರ ವಿಂಡೋದ ಕರ್ಟನ್ ರಾಡನ್ನು ಪ್ಲೇಸ್ ಮಾಡೋದಕ್ಕೆ ಹುಕ್ ತರಿಸಿದ್ದೆ. ಸೊ ಅದು ಬಂದಿದೆ. ಇದು ತುಂಬ ಕಾಸ್ಟ್ಲಿ ಏನಲ್ಲ, ಆ್ಯಸ್ ಯೂಶ್ವಲ್ ನಾನು 300 400 ರೇಂಜಿಂದನೇ ಐಟಮ್ಸ್ ತರಿಸ್ಕೋತೀನಿ. ಸೊ ಈ ರೀತಿಯ 6 ಹುಕ್ ಬಂದಿದೆ ಆಯಿತಾ. ಸೊ ನಾನು ಅದಕ್ಕೆ ಎಷ್ಟು ಬೇಕಾಗತ್ತೆ ನೋಡಿಕೊಂಡು ಹಾಕಬೇಕು. ಇದಕ್ಕಿನ್ನು ರಾಡ್ ಕೂಡ ತಗೋಬೇಕು. ಈ ರೀತಿ ಇರುತ್ತೆ, ಇದರ ಮಧ್ಯ ರಾಡ್ ಬರುತ್ತೆ. ನಾವು ಲೈಟ್ ಆಗಿರೋ ಕರ್ಟನನ್ನು ಹಾಕ್ಬೋದು. ಸೊ ಇದು ಒಂದು ಐಟಮ್ಮು ನಾನು ತರಿಸಿದ್ರಲ್ಲಿ. ಓಕೆ ಅನ್ನಿಸ್ತು ಪ್ರಾಡಕ್ಟು. ಏನು ನಾನು ನೋಡಿ ತೊಗೊಂಡಿದ್ನಲ್ವ ಅದೇ ಥರ ಇದೆ, ಏನು ಡಿಫ್ರೆನ್ಸ್ ಏನು ಅನ್ನಿಸ್ಲಿಲ್ಲ ನನಗೆ.
ಈ ವಿಡಿಯೋ ಇದೆ ಅಲ್ಲ, ಇದು ನಾನು ಅಮ್ಮನ ಹತ್ರ ಮಾತಾಡ್ತಾ ಇಲ್ಲಿ ಮತ್ತೆ ಇದನ್ನು ತೋರಿಸ್ತಾ ಇದ್ದೀನಿ. ಯಾಕಂದರೆ ಆ್ಯಕ್ಚುಯಲ್ ಅನ್ಬಾಕ್ಸಿಂಗ್ ಮಾಡಿಬಿಟ್ಟಿದ್ದೆ, ಬಟ್ ಕ್ಯಾಮ್ರಾ ಆ್ಯಂಗಲ್ ಅಗೇನ್ ಅದೇ ಪ್ರಾಬ್ಲಮ್ಮು. ಸೊ ಇದು ನೀಟಾಗಿ ಬಂದಿರಲಿಲ್ಲ. ಆದ್ದರಿಂದ ಮತ್ತೆ ಮತ್ತೊಂದು ವಿಡಿಯೋ ಮಾಡಿದೆ. ಆ ವಿಡಿಯೋ ಮಾಡುವಾಗ ನಾನು ಅಮ್ಮನ ಹತ್ರ ಮಾತಾಡ್ತಾ ಇದ್ದೆ. <laughs> ಸೊ ಸ್ವಲ್ಪ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ಇನ್ನು ಎರಡನೇ ಐಟಮ್ ಏನಂದರೆ, ಏನಾದರೂ ಅಡುಗೆ ಮಾಡುವಾಗ ಕರೆಕ್ಟಾಗಿ ಮೆಷರ್ ಮಾಡೋದಕ್ಕೆ ಒಂದು ಇದು ಬೇಕು. ಆದ್ದರಿಂದ ಏನು ಮಾಡಿದೆ ಅಂದರೆ, ಸ್ವಲ್ಪ ಮೆಜರಿಂಗ್ ಇರಲಿ, ನನ್ನ ಹತ್ರ ಇರಲಿಲ್ಲ ಈ ಥರ measuring cups and spoons. So ಇದು ಕೂಡ ಅಮೆಜಾನ್ನಲ್ಲಿ ಸಿಕ್ಕಾಣ್ತು ನನಗೆ. ಸುಮಾರಷ್ಟು ನೋಡಿದೆ, ಕಲರ್ಫುಲ್ಲು ಪ್ಲಾಸ್ಟಿಕ್ದು ಇದ್ವು. Better to go for steel ಅಂದ್ಕೊಂಡು ಸ್ಟೀಲಿನ ಇದನ್ನು ತರಿಸಿದ್ದೀನಿ. ಮೆಜರಿಂಗ್ ಕಪ್ಸ್ 4 ಇದ್ದಾವೆ ಒಂದು ಬಂಚಲ್ಲಿ, ಮತ್ತೊಂದು ಬಂಚಲ್ಲಿ ಮೆಜರಿಂಗ್ ಸ್ಪೂನ್ಸ್ ಅಂತ ಹೇಳ್ಬೋದು. ಇದು 4 ಇದೆ, ಒಟ್ಟು 8 ಇದೆ. ಸೊ ಇದು ಹೇಗೆ ಅನ್ನಿಸ್ತು ಅನ್ನೋದನ್ನು ಹೇಳಿ. ಇದು ಕೂಡ 300 ಒಳಗೆ ಇದೆ ಪ್ರೈಸು. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನಿಮಗಿದು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ, ಒಂದು ಒಳ್ಳೆಯ ಕಮೆಂಟನ್ನು ಹಾಕಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದೊಂದಿಗೆ. Bye bye.